ಪದೇ ಪದೇ ಬಾಯಲ್ಲಿ ಹುಣ್ಣಾಗ್ತಿದೆಯಾ? ಹಾಗಾದರೆ ಈ ಮನೆಮದ್ದು ಟ್ರೈ ಮಾಡಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಬಾಯಲ್ಲಿ ಹುಣ್ಣಾದಾಗ ತೀವ್ರವಾದ ನೋವನ್ನು ಉಂಟಾಗುತ್ತದೆ. ಊಟ ಮಾಡಲು, ನೀರು ಕುಡಿಯಲು ಕೂಡ ಕಷ್ಟವಾಗುತ್ತದೆ. ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ, ಜ್ವರ ಬಂದಾಗ ಅಥವಾ ಹೆಚ್ಚು ಖಾರ ಇರುವ ಸೇವನೆ ಮಾಡಿದಾಗ ಬಾಯಲ್ಲಿ ಹುಣ್ಣು ಕಾಣಿಸಿಕೊಳ್ಳುವುದು ಸಾಮಾನ್ಯ. ಇವು ನೋವಿನ ಜೊತೆಗೆ ಕೆಂಪಾಗುತ್ತದೆ. ಹಾಗಾದರೆ ಬಾಯಿ ಹುಣ್ಣಾದರೆ ಏನೆಲ್ಲ ಮಾಡಬೇಕು, ಏನು ಮನೆಮದ್ದು? ಮೊದಲನೇದಾಗಿ ತೆಂಗಿನಕಾಯಿ ಹಚ್ಚು ಹಚ್ಚುವುದು, ತೆಂಗಿನ ಎಣ್ಣೆ ಹಚ್ಚುವುದು, ಸಾರಿ. ಹುಣ್ಣಾಗಿರುವ ಜಾಗಕ್ಕೆ ತೆಂಗಿನ ಎಣ್ಣೆ ಹಚ್ಚಿದರೆ ತಂಪು ಸಿಗುತ್ತದೆ ಮತ್ತು ನೋವು ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಮೊಸರನ್ನು ಸೇವನೆ ಮಾಡೋದು. ಬಾಯಲ್ಲಿ ಹುಣ್ಣಾದಾಗ ಮೊಸರನ್ನು ತಿಂದರೆ ಹೊಟ್ಟೆ ತಣ್ಣಗಾಗುತ್ತದೆ ಮತ್ತು ಹುಣ್ಣು ಬೇಗ ಗುಣವಾಗುತ್ತದೆ. ಲವಂಗ ಬಳಕೆ. ಲಂಗ್ ಲವಂಗವನ್ನು ಬಾಯಲ್ಲಿ ಇಟ್ಟುಕೊಂಡು ಅದರ ರಸ ಹುಣ್ಣಿನ ಮೇಲೆ ಬೀಳುವಂತೆ ಬಿಡುವುದು. ನೆಕ್ಸ್ಟ್ ದ್ರವ ಆಹಾರ ಸೇವನೆ. ಮಜ್ಜಿಗೆ, ಎಳೆನೀರು, ಕಲ್ಲಂಗಡಿ ಜ್ಯೂಸ್ ಮುಂತಾದ ತಂಪು ಪಾನೀಯವನ್ನು ಸೇವಿಸುವುದರಿಂದ ಕಡಿಮೆ ಆಗುತ್ತದೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.